ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಇವರ ಹೇಳಿಕೆಗಳನ್ನು ಬಿಜೆಪಿಯವರಿಗೆ ಅರ್ಥ ಮಾಡಿಕೊಳ್ಳೋಕೆ ಆಗುವುದಿಲ್ಲವೋ ಅಲ್ಲಿಯವರೆಗೂ ಅವರು ಗೊಂದಲದಲ್ಲಿ ಇರ್ತಾರೆ ಎಂದು ಸಚಿವ ಡಾಕ್ಟರ್ ಜಿ.ಪರಮೇಶ್ವರ ಹೇಳಿದ್ದಾರೆ. ಸದಾಶಿವನಗರದ ತಮ್ಮ ನಿವಾಸದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಿಂದೂ ಧರ್ಮ ಎಲ್ಲರನ್ನ ಒಗ್ಗೂಡಿಸಿ ಶಾಂತಿ ನೆಮ್ಮದಿಯಿಂದ ಸಮಾಜದ ಎಲ್ಲ ವರ್ಗವನ್ನ ಮುನ್ನಡೆಸಿಕೊಂಡು ಹೋಗಬೇಕಾದ ಸಾರಾಂಶವನ್ನ ಹೊಂದಿದೆ. ಇದಕ್ಕೆ ವಿರುದ್ಧವಾಗಿ ಇರುವವರು ಹಿಂದೂಗಳಲ್ಲ ಎಂದು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಆ ರೀತಿ ಯಾರು ಇರುತ್ತಾರೋ ಅವರಿಗೆ ಅನ್ವಯ ಆಗುತ್ತೆ ಎಂಬರ್ಥದಲ್ಲಿ ಹೇಳಿದ್ದಾರೆ. ಬಿಜೆಪಿಯವರು ರಾಹುಲ್ ಗಾಂಧಿಯವರ ಭಾಷಣ ಅರ್ಥ ಮಾಡಿಕೊಂಡಿಲ್ಲ ಎಂಬುದು ಸ್ಪಷ್ಟವಾಗಿದೆ ಎಂದರು.
ಆಯ್ತು. ಈಗ ಎಲ್ಲಿವರೆಗೆ ಬಿಜೆಪಿಯವರು ರಾಹುಲ್ ಗಾಂಧಿ ಅವ್ರನ್ನ, ಅವರ ಮನಸ್ಸನ್ನು, ಅವರ ಹೇಳಿಕೆಗಳನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಇದೇ ಕನ್ಫ್ಯೂಷನ್ನಲ್ಲೇ ಇರ್ತಾರೆ ಬಿಜೆಪಿಯವರು. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂದೂ ಧರ್ಮ ಎಲ್ಲರನ್ನೂ ಒಟ್ಟುಗೂಡಿ ಶಾಂತಿಯಿಂದ ನೆಮ್ಮದಿಯಿಂದ ಕರ್ಕೊಂಡು ಎಲ್ಲರನ್ನೂ ಹೋಗ್ತಾರೆ, ಸಮಾಜದ ಎಲ್ಲ ವರ್ಗವನ್ನು ಕರ್ಕೊಂಡು ಹೋಗಬೇಕು, ಅದೇ ಹಿಂದೂ ಧರ್ಮದ ಸಾರಾಂಶ. ಅದಕ್ಕೆ ವಿರುದ್ಧವಾಗಿರೋರು ಹಿಂದೂಗಳಲ್ಲ ಅನ್ನೋದನ್ನು ಹೇಳಿದ್ದಾರೆ. ಅದು ಯಾರಿಗೆ ಅಪ್ಲೈ ಆಗುತ್ತೆ ಅವರಿಗೆ ಅಪ್ಲೈ ಆಗ್ತದೆ. ಬಿಜೆಪಿಯವರಿಗೆ ಅಪ್ಲೈ ಆಗೋದಿದ್ರೆ ಬಿಜೆಪಿಯವರಿಗೆ ಅಪ್ಲೈ ಆಗ್ತದೆ, ಆ ಅರ್ಥದಲ್ಲಿ ಹೇಳಿದ್ದಾರೆ.
ಸರ್, ಬೆಂಗಳೂರು ಕಮಿಷನರ್ ಬದಲಾವಣೆ ವಿಚಾರವಾಗಿ ಸಿಎಂ ಭೇಟಿ ಮಾಡಿದ್ರಿ.
ನೋಡಿ, ನಾನು ಸಿಎಂ ಭೇಟಿ ಮಾಡೋದು ದಿನ ಭೇಟಿ ಮಾಡ್ತೇನೆ. ನಮ್ಮ ಇಲಾಖೆಯಲ್ಲಿ ಅನೇಕ ವಿಚಾರಗಳನ್ನು ಅವರ ಗಮನಕ್ಕೆ ತರಬೇಕಾಗುತ್ತೆ, ತೀರ್ಮಾನಗಳು ಮಾಡಬೇಕಾಗುತ್ತೆ ಮತ್ತು ಸರ್ಕಾರದಲ್ಲಿ ಅನೇಕ ತೀರ್ಮಾನಗಳನ್ನು ಮಾಡುವಂಥ ಸಂದರ್ಭ ತಕ್ಕಂಥದ್ದು, ಅದರಲ್ಲೇನು ಹೊಸದೇನಿಲ್ಲ.
ಸರ್, ಇನ್ನೊಂದು ಸರ್, ನಿನ್ನೆ ಡಿ.ಕೆ. ಶಿವಕುಮಾರ್ ಅವರು ಯಾರು ಶಾಸಕರು ಮಾತನಾಡ್ತಾರೆ, ಸಚಿವರು ಮಾತನಾಡ್ತಾರೆ, ಅವ್ರಿಗೆಲ್ಲ ನೋಟಿಸ್ ಜಾರಿ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಅದು ಅವರು ಅಧ್ಯಕ್ಷರು ಮಾಡೋ ಕೆಲಸ ಅಲ್ಲ. ಅಧ್ಯಕ್ಷರು ಯಾವುದನ್ನು ಯಾರು ಪಕ್ಷದಲ್ಲಿ ಕಾರ್ಯಕರ್ತರಿರ್ಬೋದು, ಶಾಸಕರಿರ್ಬೋದು, ಸಚಿವರಿರ್ಬೋದು, ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ ಅಂತ ನಾನು ಅರ್ಥೈಸ್ಕೊಳ್ತೇನೆ. ಅದರಿಂದ ಅವರು ಯಾವುದನ್ನು ಅವ್ರ ದೃಷ್ಟಿಯಲ್ಲಿ ಅಥವಾ ಪಕ್ಷದ ದೃಷ್ಟಿಯಲ್ಲಿ ಸರಿ ಇಲ್ಲ ಅನ್ನೋದಿದ್ರೆ ಅದು ಮಾಡ್ತಾರೆ.
ಅಲ್ಲ, ರಾಜನ್ ಅವ್ರು ಹೇಳ್ತಾ ಇದ್ದಾರೆ.
ಅಧ್ಯಕ್ಷರು ಪದೇ ಪದೇ ವಾರ್ನಿಂಗ್ ಮಾಡ್ತಿದ್ರು ಕೂಡ ಮಾತನ್ನ ಆಡೋದನ್ನ ಮುಂದುವರಿಸಿದಾರಲ್ಲ ಅಂತ, ಬೆಲೆ ಇಲ್ವಾ ಅಧ್ಯಕ್ಷರಿಗೆ?
ಅವರು ಅಧ್ಯಕ್ಷರಿಗೆ ಬಿಟ್ಟಿದ್ದದು.
ಅಲ್ಲ ಸರ್,
ಅವರು ಅಧ್ಯಕ್ಷರು ಏನು ತೀರ್ಮಾನ ತಗೊಳ್ತಾರೋ ನಾವು ಎಲ್ಲ ಅನೇಕ ಸಂದರ್ಭದಲ್ಲಿ ಅಧ್ಯಕ್ಷರು ಏನು ಹೇಳ್ತಾರೋ ಅದನ್ನೇ ಕೇಳೋದಲ್ವ.
ರಾಜನ್
AICC ಹೇಳಿದರೆ, ಅಧ್ಯಕ್ಷರು ಹೇಳಿದರೆ ಕೇಳ್ತೀವಿ, ಹೈಕಮಾಂಡು.
ಇಷ್ಟೆಲ್ಲ ಡೆವಲಪ್ಮೆಂಟ್ ಆದ್ರೂ ಪಕ್ಷದ ಶಿಸ್ತು ಸಮಿತಿ ಕೂಡ ಏನು ಮುಂದೆ ತಲೆ ಕೆಡಿಸ್ಕೋತಾ ಇಲ್ವಲ್ಲ ಸರ್, ಇಷ್ಟೆಲ್ಲ ಟೀಕೆಗಳು ಬರ್ತಾ ಇದೆ.
ಇಲ್ಲ, ಒಂದು ತಿಳ್ಕೊಳ್ಳಿ, ಯಾವ ಶಿಸ್ತು ಉಲ್ಲಂಘನೆ ಆಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ಆ ವ್ಯಕ್ತಿಯನ್ನು ಕರೆದು ಹೇಳಬೇಕಾಗುತ್ತೆ. ಆನಂತರ ಮುಂದಿನ ಬೆಳವಣಿಗೆ ಅಧ್ಯಕ್ಷರಿಗೆ ಬಿಟ್ಟಿರೋದು, ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ನಾವು ಹೇಳೋಕ್ಕಾಗುತ್ತಾ?
ನಿನ್ನೆ ಮೂರು ಕಾಯ್ದೆಗಳು ಜಾರಿಯಾಗಿದ್ದಾವಲ್ಲ ಸರ್, ಅಪರಾಧ ಕಾಯ್ದೆಗಳು, ಅದರಲ್ಲಿ ಏನೋ ವಾಪಸ್ ತಗೋಬೇಕು ಅಂತ ಏನಾದ್ರು ಆಗ್ರಹ ಮಾಡೋಕೆ ನಿರ್ಧಾರ ಮಾಡಿದ್ದಾರೆ ಎಂ ಕೆ ಪಾಟೀಲ್ ಅವ್ರ?
ಇಲ್ಲ, ಇದು ಒಂದು ರಾಜ್ಯಕ್ಕಷ್ಟೇ ಸಂಬಂಧಪಟ್ಟಿದ್ದಿದ್ರೆ ಅದನ್ನು ನಾವು ವಾಪಸ್ ತಗೊಳ್ಳಿ ಅಂತ ಹೇಳ್ಬೋದು. ಇಡೀ ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈಗ ಅವರು ಪ್ರಾರಂಭ ಮಾಡಿದ್ದಾರೆ, ನಿನ್ನೆಯಿಂದ ಶುರುವಾಗಿದೆ. ನಮ್ಮ ರಾಜ್ಯದಲ್ಲಿ ಸುಮಾರು 66 ಕೇಸು ನಿನ್ನೆ ಸಂಜೆ 10 ಗಂಟೆ ಒಳಗೆ ರಿಜಿಸ್ಟರ್ ಆಗಿದೆ ಹೊಸ ಕಾನೂನು ಅಡಿಯಲ್ಲಿ. ಬೆಂಗಳೂರು ಸಿಟಿಯಲ್ಲಿ ಕೂಡ 20-25 ಕಾನೂನು ಇದು ಕೇಸ್ಗಳು ರಿಜಿಸ್ಟರ್ ಮಾಡಿದ್ದಾರೆ. ಮುಂದೆ ನೋಡೋಣ, ಎಷ್ಟು ಲಕ್ಷಾಂತರ ಕೇಸಸ್ಗಳು ರಿಜಿಸ್ಟರ್ ಆಗ್ತಾ ಇರುತ್ತೆ. ಇನ್ಮೇಲೆ ಆ ಹೊಸ ಕಾನೂನಿನ ಅಡಿಯಲ್ಲಿ ಆಗಬೇಕು. ನಾವೆಲ್ಲ ನಮ್ಮ ಸಿಬ್ಬಂದಿಯವರಿಗೆಲ್ಲ ತಯಾರಿ ಕೊಟ್ಟಿದ್ದೇವೆ, ಅವರು ಕೂಡ ಕಲ್ತ್ಕೊಳ್ತಾರೆ. ಒಂದೆರಡು ತಿಂಗಳು ಬೇಕಾಗ್ತದೆ ಅದೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ.
ಉಪವಾಸ ಸತ್ಯಾಗ್ರಹ ಮಾಡಿದ್ರೆ ಆತ್ಮಹತ್ಯೆ ಕೇಸ್ ದಾಖಲು ಮಾಡುವಂತ ಅಂಶ ಎಲ್ಲ ಅದರಲ್ಲಿ ಇದೆ.
ಅನೇಕ ವಿಚಾರಗಳಿದ್ದಾವೆ.
ವಿರೋಧ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ಯಾ ಸರ್?
ಅದು ಈಗ ನಾನು ಡೀಟೇಲ್ ಆಗಿ ಬೇಕಾದರೆ ಒಂದು ದಿನ ನಾವು ನೀವೆಲ್ಲ ಚರ್ಚೆ ಮಾಡೋಣ, ಒಂದು ಡಿಬೇಟ್ ಮಾಡೋಣ.
ರಾಜ್ಯಗಳು ಒತ್ತಾಯಿಸಿದ್ರೆ ಮಾಡಿಫಿಕೇಶನ್ ಮಾಡ್ಬೋದು.
ಒಂದು ಕೆಲವು ಉತ್ತಮವಾಗಿರ್ತಕ್ಕಂಥದ್ದು ಕೂಡ ಇದೆ, ಇಲ್ಲ ಎಲ್ಲವನ್ನೂ ನಾವು ತೆಗೆದಾಕಕ್ಕಾಗೋದಿಲ್ಲ. ಹಿಂದೆ ಬ್ರಿಟಿಷ್ನವ್ರ ಕಾಲದಲ್ಲಿದ್ದಂಥ ಕಾನೂನುಗಳನ್ನು ಬದಲಾವಣೆ ಮಾಡಿ ಆಧುನಿಕ ಜಗತ್ತಿಗೆ ಏನು ಬೇಕು ಅನ್ನೋದನ್ನು ಸ್ವಲ್ಪ ಚಿಂತನೆ ಮಾಡಿದ್ದಾರೆ. ಆದರೆ ಕೆಲವನ್ನು ನಾನು ಹೀಗೆ ಹೇಳೋದಿಲ್ಲ ಅದನ್ನ, ಅಂದರೆ ಯಾಕೆಂದರೆ ಹೇಳಿದರೆ ಅದು ಬೇರೆ ರೀತಿಯೆಲ್ಲ ಆಗುತ್ತೆ. ಕೆಲವುಗಳು ಕಾನೂನಿನ ಪ್ರೊವಿಷನ್ಸ್ ಏನಿದೆ ಅದು ನಮಗೆ ಇವತ್ತು ಸರಿಯಾಗಿ ಕಾಣಿಸೋದಿಲ್ಲ. ಅಂದರೆ ಆ ಕೇಸಸ್ಗಳ ರಿಜಿಸ್ಟರ್ ಮಾಡಿ ಹಿಂದೆ ರಿಜಿಸ್ಟರ್ ಮಾಡ್ತಾ ಇದ್ದದನ್ನು ಈಗ ರಿಜಿಸ್ಟರ್ ಮಾಡಬೇಡಿ ಅನ್ನೋ ಲೆಕ್ಕದಲ್ಲಿ ಇದ್ದಾವೆ. ಅಂಥದ್ದು ಅದರ ಬಗ್ಗೆ ಡಿಬೇಟ್ ಆಗಬೇಕಾಗುತ್ತೆ, ಒಳ್ಳೆಯದಾ ಕೆಟ್ಟದ್ದಾ. ಈಗ ನಾವು ಯಾವುದೋ ಒಂದು ಕಾನೂನು, ಈಗ ನಾವು ಕೆಲವು ವ್ಯಕ್ತಿಗಳನ್ನ ಇವಾಗ ಅರೆಸ್ಟ್ ಮಾಡಿ ನಾವು ಕ್ರಮ ತಗೊಳ್ತಾ ಇದ್ದೀವಿ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದರಲ್ಲಿ ಅದನ್ನು ಬಿಟ್ಬಿಡ್ಬೇಕು ಅಂಥೇಳಿ ಇದು ಬಂದಿದೆ ಈಗ ಹೊಸ ಕಾನೂನು. ರೆಟ್ರಾಸ್ಪೆಕ್ಟಿವ್ ಆಗಿ ಇದೇನಾಗೋದಿಲ್ಲ, ಹಿಂದೆ ರಿಜಿಸ್ಟರ್ ಆಗಿರೋದು ಅದು ನಡ್ಕೊಂಡು ಹೋಗುತ್ತೆ. ಆದರೆ ಮುಂದೆ ಅಂಥ ಕೇಸಸ್ಗಳು ಬಂದಾಗ ನೀವು ರಿಜಿಸ್ಟರ್ ಮಾಡಬೇಡಿ ಅನ್ನೋ ಲೆಕ್ಕದಲ್ಲಿ ಇದೆ. ಆದ್ದರಿಂದ ಅಂಥದ್ದೆಲ್ಲ ಚರ್ಚೆ ಮಾಡಬೇಕಾಗ್ತದೆ. ಅದನ್ನು ನಾವು ಚರ್ಚೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ತಿಳಿಸ್ಬೋದು, ಈ ರೀತಿ ಇದೆ, ಇದನ್ನು ಕರೆಕ್ಟ್ ಮಾಡ್ಕೊಳ್ಳಿ ಅಂತ. ಬಹುಶಃ ಅಂಥದ್ದು ಇಡೀ ದೇಶದಲ್ಲಿ ಬಂದಾಗ ಅವರು ಗಮನ ಹರಿಸ್ಬೇಕಾಗತ್ತೆ.
ಸರ್, ಮೂಡಾದಲ್ಲಿ ದೊಡ್ಡ ಮಟ್ಟದ ಹಗರಣ ಆಗಿದೆ, ಕೇವಲ ಅಧಿಕಾರಿಗಳ ವರ್ಗಾವಣೆ ಆಗಿದೆ, ತನಿಖೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ಆರೋಪ ಬರ್ತಾ ಇದೆ ಸರ್.
ಕೆಪಿಸಿಸಿಯಿಂದ
ಇಲ್ಲ, ವರ್ಗಾವಣೆ ಅವರನ್ನು ಅಲ್ಲಿಂದ ಸ್ಥಳಾಂತರಿಸೋದು ಏನಕ್ಕೆ ಅಂದರೆ ಅವರು ಎವಿಡೆನ್ಸಸ್ ಏನಾರು ಇದ್ದರೆ ಅದನ್ನು ನಾಶ ಮಾಡ್ತಾರೆ ಅಂತೇಳಿ ಸಾಮಾನ್ಯ ಪ್ರಕ್ರಿಯೆ ಅದು. ಮುಂದೆ ಅದು ತನಿಖೆ ಮಾಡಿದಾಗ ತನಿಖೆಯಲ್ಲಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡ್ತಾರಾ ಅಥವಾ ಪೊಲೀಸಿಗೆ ಕೊಟ್ಟು ಪೊಲೀಸಿಂದ ಎನ್ಕ್ವೈರಿ ಮಾಡಿಸ್ತಾರಾ ಗೊತ್ತಿಲ್ಲ ನನಗೆ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡಿ ಏನಾದರೂ ಅವರಿಗೆ ಸತ್ಯಾಂಶ ಕಂಡು ಬಂದರೆ ಅದರ ಹಿನ್ನೆಲೆಯಲ್ಲಿ ಅದನ್ನು ಪೊಲೀಸಿಗೆ ಕೊಡಬೇಕಾ ಬೇಡವಾ, ಕೇಸಸ್ ರಿಜಿಸ್ಟರ್ ಮಾಡಬೇಕಾ ಬೇಡವಾ, ಅದೆಲ್ಲ ಅವ್ರು ತೀರ್ಮಾನ ಮಾಡ್ತಾರೆ ಡಿಪಾರ್ಟ್ಮೆಂಟಲ್ಲಿ.
ಸರ್, ಯತೀಂದ್ರ Siddaramaiah ಪಾತ್ರ ಇದೆ, ಸುಮಾರು 5,000 ಕೋಟಿ ಹಗರಣ ಆಗಿದೆ ಅಂತ ವಿಶ್ವನಾಥ್ ಅವರು ಆರೋಪಿಸ್ತಾರೆ.
Sir,
ಅವರು ಕೆಲವರು ಹೇಳಿದ್ದೆಲ್ಲ ಸತ್ಯ ಅಂತ ಅನ್ಕೊಳಕ್ಕಾಗಲ್ಲ ನೀವು.
ಸರ್, CCTV ಯಾಕಿರಲ್ಲ?
ತನಿಖೆ ಮಾಡಿ ಅದರ ಬಗ್ಗೆ ವಿಚಾರಗಳು ಇನ್ನು ಬೆಳಕಿಗೆ ಬಂದ ಮೇಲೆ ಅದನ್ನು ಯೋಚನೆ ಮಾಡೋಣ.
ನಿನ್ನೆ ಕೆಪಿಸಿಸಿ ಪದಾಧಿಕಾರಿಗಳ ಸಭೆಯಲ್ಲಿ ಸತ್ಯಶೋಧನಾ ಸಮಿತಿ ಮಾಡೋ ತೀರ್ಮಾನ ತಗೊಂಡಿದ್ದಾರೆ.
ದರ್ಶನ್ಗೆ
AICCನೇ ಒಂದು ಸಮಿತಿ ಮಾಡಿದೆ. ಇದ್ರ ನಡುವೆ ಇದ್ರ ಅಗತ್ಯ ಇತ್ತ ಅಂತ ಸರ್?
ಅಲ್ಲ, ರಾಜ್ಯ ಮಟ್ಟದಲ್ಲೇ ಮಾಡಿಕೊಳ್ತಾರೆ. ಯೂಶ್ವಲಿ ಅಧ್ಯಕ್ಷರಾದವರು ಮಾಡ್ತಾರೆ, ಅವರು ಪ್ರೆರಾಗಿಟಿವ್ ಅದು. ಅಧ್ಯಕ್ಷರ ಕೆಲಸ ಏನು ಮತ್ತೆ? ಅಧ್ಯಕ್ಷರು ಅವರಿಗೂ ಅದೊಂದು ಅಕೌಂಟಬಿಲಿಟಿ ಅವ್ರಿಗೂ ಕೂಡ ಇದೆ. ಆಮೇಲೆ AICCನವ್ರು ಮಾಡೋದೇ ಬೇರೆ. AICCನವ್ರು ಈಗಾಗಲೇ ಅವರು ಒಂದು ಕಮಿಟಿ ಮಾಡಿದ್ದಾರೆ, ಅವರು 10-12ಕ್ಕೇನೋ ಬರ್ತಾರೆ ಅಂತೇಳಿ ಸುದ್ದಿ ಇದೆ. ಅದು ಅವರು ಇಡೀ ದೇಶದಲ್ಲಿ ಯಾವ್ಯಾವ ರಾಜ್ಯಕ್ಕೆ ಎಲೆಕ್ಷನ್ಗೆ ಹೋದಂಥ ರಾಜ್ಯಗಳಿಗೆಲ್ಲ ಮಾಡಿದ್ದಾರೆ. ಆದರೆ KPCC ಅಧ್ಯಕ್ಷರು ಅವ್ರದ್ದೇ ಆದ ರೀತಿಯಲ್ಲಿ ಒಂದು ಕಮಿಟಿಯನ್ನು ಮಾಡ್ತಾರೆ. ನಾನು ಮಾಡಿದ್ದೆ ಆ ರೀತಿ. ಅದು ಅವರ ಪ್ರೆರಾಗಿಟಿವ್ ಅದು. Thank you.
ದರ್ಶನ್ಗೆ ರಾಯಲ್ ಟ್ರೀಟ್ಮೆಂಟ್ ಕೊಡ್ತಿದಾರೆ, ಯಾಕಂದ್ರೆ
ನಡೀರಿ, ನಾನು ಅಲ್ಲೇ ಹೇಳಿದ್ದೀನಿ ಅವತ್ತೇ, ಹೇಳಿಲ್ವಾ ನಿಮಗೆ?
ಅಲ್ಲಿ ಜೈಲ್ ಒಳಗಡೆ ಸರ್.
ಹೇಳಿದ್ರಿ, ಬಟ್ ಪದೇ ಪದೇ ಸುದ್ದಿ ಆಗ್ತಾ ಇದೆ
ಚಿಕನ್ ಬಿರಿಯಾನಿ ಅವೆಲ್ಲ ಕೊಡಲ್ಲಪ್ಪ ಅಂತ ಹೇಳಿದ್ದೀನಿ.
ಸರ್, ಅದು ಸ್ಟೇಷನ್, ಈಗ ಜೈಲ್ ಒಳಗಡೆ
ಸರ್, CCTV camera
ಸರ್, ಪದೇ ಪದೇ ಸುದ್ದಿ ಆಗ್ತಾ
jail
ಯಾಕಿರಲ್ಲ?
ಇದೆ
ಒಳಗಡೆನೂ ಕೊಡಲ್ಲ. ಅಲ್ಲಿ ಮಾಡೋದು ನೀವು ಬನ್ನಿ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಯಾವ ಅಡುಗೆ ಮಾಡ್ತಾರೆ?
ಅಲ್ಲ, ನೀವು ಬಂದಾಗ ಸ್ಟ್ರಿಕ್ಟ್ ಇರ್ಬೋದು ಸರ್.
ಅಲ್ಲ, ಒಳಗಡೆ.
ಒಂದಿನ ಕರ್ಕೊಂಡು ಹೋಗಿ ಸರ್, ಹೋಗೋಣ.
ಹ್ಞೂ, ಒಂದು ಬಂದರೆ ನೀವು ಜೊತೆಲಿ ಕರ್ಕೊಂಡು ಹೋಗ್ತೀನಿ.
ಸರಿ ಸರ್, ಹೋಗೋಣ.
ಸರ್, ಇಲಾಖೆಗಳಲ್ಲಿ CCTV camera ಯಾಕೆ ಫ್ಲೋರ್ ಮೇಲೆ ಇರಲ್ಲ? ಈ ಪೊಲೀಸ್ಗಳು ವರ್ಕ್ ನೋಡೋದಕ್ಕೆ ಅಥವಾ ಈ ಮಾಹಿತಿ ಹಕ್ಕು ಇಲಾಖೆಗಳಲ್ಲಿ ಅವರ ಕೆಲಸ ನೋಡೋದಕ್ಕೆ ಅಲ್ಲೆಲ್ಲ ಮ್ಯಾನ್ ಹ್ಯಾಂಡ್ಲೆ ಅದು ಇದು ಮಾಡ್ತಾರೆ. ಫ್ಲೋರ್ ಲೆವೆಲಲ್ಲಿ ಇರೋ ರಿಪೋರ್ಟೇ ಬೇರೆ, ಹೊರಗಡೆ ಈ ಅಧಿಕಾರಿಗಳಿಂದ ನಿಮ್ಮ ಕಡೆ ಬರೋ ರಿಪೋರ್ಟ್ ಬೇರೆ, ಬೇರೆ ಬೇರೆ ಇದೆಯಲ್ಲ ಸರ್.
ನಿಮ್ಮ ಸಲಹೆ ಏನು?
ಹಾಂ, CCTV ಎಲ್ಲ ಕಡೆ ಇರಬೇಕು.
ನಿಮ್ಮ ಸಲಹೆ ಏನ್ರಮ್ಮ?
ಒಂದು ಪ್ಯೂನ್ ಹಿಡ್ಕೊಂಡು ಎಲ್ಲರದು ಅಕೌಂಟಬಿಲಿಟಿ ಬೇಕು.
ಮಾಡ್ಸೋಣ,
ಬ್ಯಾಜೆ ಹಾಕೊಳ್ಳಲ್ಲ, ಯಾರ್ಯಾರು ಬಂದಿರ್ತಾರೆ, ನಾನು ಇನ್ಸ್ಪೆಕ್ಟರ್ ಅಂತ ಹೇಳ್ತಾರೆ, RTI ಮಾಡೋದಕ್ಕೆ ಬಂದು ಕೂಡ್ತಿದ್ದಾರೆ. ಹೇಗೆ ಸರ್ ಇಲ್ಲಿವರೆಗೂ?
ಅದೆಲ್ಲ ಸರಿ ಮಾಡೋಣ.
ಹಾಂ.
ಸರ್.
Audio Jungle.